ಯಾವ ಹೂವು ಯಾರ ಮುಡಿಗೋ ಭಾಗ 98. ಸಾನ್ವಿ ವಿಕ್ರಮ್ನ ಪ್ರೀತಿ ಮಾಡ್ತಿದ್ದಾರೆ. ತನ್ನನ್ನು ಮದುವೆ ಆಗಲ್ಲ ಅಂತ ಗೊತ್ತಾದ ಮೇಲೆ ನಿತಿನ್ಗೆ ಹೃದಯ ಒಡೆದಷ್ಟು ನೋವಾಯಿತು. ಆದರೆ ಸಾನ್ವಿನ ನೋಡಿ ಅಯ್ಯೋ ಅನ್ನಿಸ್ತು. ಅವನು ತನ್ನಲ್ಲೇ, ಪಾಪ ಸಾನ್ವಿ ಚಿಕ್ಕಂದಿನಲ್ಲೇ ಅಪ್ಪ ಅಮ್ಮನ್ನ ಕಳ್ಕೊಂಡಿದ್ದಾರೆ. ನಂತರ ವಿಕ್ರಮ್ನ ಕೋಪ, ದ್ವೇಷ, ಅವರಿದ್ರೆ ಮನೆಗೆ ಬರಲ್ಲ ಅನ್ನೋ ಹಠ, ನಂತರ ಕೆಲಸದವರ ಥರ ಬದುಕು. ತಾನು ಪ್ರೀತಿಸಿದ ವಿಕ್ರಮ್ಗೆ ತನ್ನ ಪ್ರೀತಿ ಹೇಳೋಕ್ಕಾಗದೆ ಅವನು ಪ್ರೀತಿಸಿದ ನಿಶಾ ಜೊತೆ ಅವನ ಮದುವೆ ಮಾಡಿಸೋಕೆ ಸ್ವತಃ ತಾನೇ ಮುಂದೆ ನಿಂತು ಎಲ್ಲರನ್ನೂ ಒಪ್ಪಿಸಿದ್ದು. ನಿಶಾ ವಿಕ್ರಮ್ ಎಲ್ಲರಿಂದ ಅವಮಾನ. ವಿಕ್ರಮ್ಗೋಸ್ಕರ ಇಷ್ಟೆಲ್ಲ ಸಹಿಸಿಕೊಂಡ್ರು. ಆದರೆ ಈಗ ಎಲ್ಲಕ್ಕಿಂತ ದೊಡ್ಡ ನೋವು ತಾನು ಪ್ರೀತಿಸಿದವನೇ ಅವರಿಗೆ ಬೇರೆಯವರ ಜೊತೆ ಮದುವೆ ಮಾಡಿಸೋಕೆ ಹೊರಟಿರೋದು. ದೇವ್ರೇ, ಯಾಕಪ್ಪ ನಿನಗೆ ಕರುಣೆನೇ ಇಲ್ವಾ?
ಒಬ್ಬರಿಗೆ ಎಷ್ಟು ಅಂತ ನೋವು ಕೊಡ್ತೀಯ?
ಆದರೆ ನಾನು ನಿನ್ನಷ್ಟು ಕ್ರೂರಿ ಅಲ್ಲ. ಅದಕ್ಕೆ ಸಾನ್ವಿಯವರ ಪ್ರೀತಿಗೆ ಸಹಾಯ ಮಾಡ್ತೀನಿ. ನಿಶಾ ಕೆಟ್ಟೋಳು, ಅವಳ ಬಣ್ಣ ಬಯಲಾದರೆ ವಿಕ್ರಮ್ ತಂದೆ ತಾಯಿ ಸಾನ್ವಿನ ಮದುವೆ ಮಾಡ್ಕೋ ಅಂತಾರೆ. ಆಗ ವಿಕ್ರಮ್ ಸಾನ್ವಿ ಪ್ರೀತಿನ ಒಪ್ಕೊಳ್ಬೇಕು, ಅವರನ್ನು ಮದುವೆ ಆಗಲೇಬೇಕು. ನನ್ನ ಪ್ರೀತಿ ನನಗೆ ಸಿಗಲಿಲ್ಲ ಅಂತ ನೋವಾಗ್ತಿದೆ. ಆದರೆ ಸಾನ್ವಿ ತ್ಯಾಗದ ಮುಂದೆ ನನ್ನದು ಯಾವ ಮಹಾತ್ಯಾಗ. ನಾನು ಅವರನ್ನು ಈಗ ಕೆಲವು ತಿಂಗಳ ಹಿಂದೆ ಅಷ್ಟೇ ನೋಡಿದ್ದು, ಇಷ್ಟಪಟ್ಟಿದ್ದು. ಆದರೆ ಸಾನ್ವಿಯವರು ವಿಕ್ರಮ್ನನ್ನು ತುಂಬ ವರ್ಷಗಳಿಂದ ಪ್ರೀತಿ ಮಾಡ್ತಿದ್ದಾರೆ. ಅವರ ಪ್ರೀತಿ ತ್ಯಾಗ ಸೋಲ್ಬಾರ್ದು. ಅವರು ವಿಕ್ರಮ್ಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದ್ದಾರೆ. ಅವರಿಗೆ ವಿಕ್ರಮ್ ಪ್ರೀತಿ ಸಿಗಲೇಬೇಕು. ಎಸ್, ಅವ್ರಿಗೆ ವಿಕ್ರಮ್ ಪ್ರೀತಿ ಸಿಗಲೇಬೇಕು. ವಿಕ್ರಮ್ ಸಾನ್ವಿ ಮದುವೆ ನಡೆಯುತ್ತೆ, ನಡೆದೇ ನಡೆಯುತ್ತೆ. ಅದಕ್ಕೆ ನಾನು ಸಾನ್ವಿಗೆ ಸಹಾಯ ಮಾಡಬೇಕು. ನಾನು ಮಾತ್ರ ಅಲ್ಲ, ಈ ವಿಷಯ ಗೊತ್ತಾದರೆ ಎಲ್ಲರೂ ಸಹಾಯ ಮಾಡ್ತಾರೆ ಎಂದುಕೊಂಡು, ಆಯಿತು ಸಾನ್ವಿಯವರೇ, ನಾನು ನಿಮ್ಮ ಮಾತಿಗೆ ಬೆಲೆ ಕೊಡ್ತೀನಿ. ಆದರೆ ಮದುವೆ ಬೇಡ ಅಂತ ಈಗಲೇ ನಾನು ವಿಕ್ರಮ್ಗೆ ಹೇಳೋಕ್ಕಾಗಲ್ಲ. ಅದಕ್ಕೆ ನೀವು ನನ್ನ ವಿಷಯದಲ್ಲಿ ಯೋಚನೆ ಮಾಡೋಕೆ ಸ್ವಲ್ಪ ಟೈಮ್ ಬೇಕು ಅಂತ ವಿಕ್ರಮ್ನ ಕೇಳಿ. ಆಗ ಅವನು ಹ್ಞೂ ಅಂದೇ ಅಂತಾನೆ. ಆಗ ನಮಗೆ ಸಿಗೋ ಟೈಮಲ್ಲಿ ಏನಾದರೂ ಪ್ಲ್ಯಾನ್ ಮಾಡೋಣ. ಸದ್ಯಕ್ಕೆ ಈ ದಾರಿ ಬಿಟ್ಟರೆ ನನಗೆ ಯಾವ ಉಪಾಯ ಹೊಳೀತಿಲ್ಲ. ಪ್ಲೀಸ್ ಇದೊಂದು ಸಲ ನನ್ನ ಮಾತು ಕೇಳಿ ಎಂದ. ಸಾನ್ವಿ ಸರಿ, ಮನೆಗೆ ಹೋಗೋಣ ಎಂದವಳು ಮನೆ ಕಡೆ ಹೊರಟಳು. ನಿತಿನ್ ಅವಳನ್ನು ಹಿಂಬಾಲಿಸಿದ. ನಿತಿನ್ ಮನಸ್ಸು ನೋವಿನಿಂದ ಕೂಡಿತ್ತು. ಆದರೆ ಅವನಿಗೆ ಸಾನ್ವಿಯ ನೋವು ತನ್ನ ನೋವುಗಿಂತ ದೊಡ್ಡದೆನಿಸಿ ಸಮಾಧಾನ ಮಾಡಿಕೊಂಡ. ಪಲ್ಲವಿ, ನೀತು, ರಮ್ಯಾ ಮನೆಯ ಒಳಗೆ ಬಂದರು. ಸ್ವರ್ಣ ಬಳಿ ಬಂದ ಪಲ್ಲವಿ, ಅಮ್ಮ ನನಗೆ ಮಣಿ ದಾರ ಸಿಗಬಹುದಾ ಅಂತ ಕೇಳಿದ್ದಕ್ಕೆ ಸ್ವರ್ಣ ಯಾಕಮ್ಮ ಅಂತ ಪ್ರಶ್ನೆ ಮಾಡಿದ್ಲು. ಆಗ ಪಲ್ಲವಿ ರಾಖಿ ಮಾಡೋಕೆ ಅಮ್ಮ ಅಂದ್ಲು. ಅದಕ್ಕೆ ಸ್ವರ್ಣ ಒಂದು ನಿಮಿಷ ಬಂದೆ ಎಂದವಳು ತನ್ನ ರೂಮ್ಗೆ ಹೋಗಿ ಒಂದು ಬಾಕ್ಸ್ ತೆಗೆದುಕೊಂಡು ಬಂದು ಪಲ್ಲವಿಗೆ ಕೊಟ್ಟಳು. ಬಾಕ್ಸ್ ತೆಗೆದುಕೊಂಡ ಪಲ್ಲವಿ ಅದನ್ನು ತೆಗೆದು ನೋಡಿ ಸಾನ್ವಿ ಚಿಕ್ಕಂದಿನಲ್ಲಿ ಹಾಕಿದ್ದ ಸರಗಳಿರಬೇಕು ಎಂದುಕೊಂಡವಳು
ರಾಖಿ ತಯಾರಿಸುವುದರಲ್ಲಿ ಮಗ್ನಳಾದಳು. ಸ್ವರ್ಣ, ರಮ್ಯಾ ಸಾನ್ವಿ ಎಲ್ಲಮ್ಮ ಎಂದಿದ್ದಕ್ಕೆ ರಮ್ಯಾ, ಅಮ್ಮ ಸಾನ್ವಿ ನಿತಿನ್ ಜೊತೆ ಮಾತಾಡಲಿ ಅಂತ ವಿಕ್ರಮ್ ಕರ್ಕೊಂಡು ಹೋದರು ಎಂದಳು. ಇದನ್ನು ಕೇಳಿ ಸ್ವರ್ಣ, ಲಕ್ಷ್ಮಿ ಆತಂಕಕ್ಕೆ ಒಳಗಾದರು. ಸಾನ್ವಿ ಮತ್ತು ನಿತಿನ್ ಬಂದಿದ್ದನ್ನು ನೋಡಿ ವಿಕ್ರಮ್ ಖುಷಿಯಿಂದ, ಏನು ಮದುಮಕ್ಕಳು ಇಷ್ಟು ಬೇಗ ನಿಮ್ಮ ಮಾತು ಮುಗೀತಾ ಎಂದ. ಈ ಮಾತು ಕೇಳಿ ಸಾನ್ವಿಗೆ ಅಳು ಒತ್ತರಿಸಿ ಬಂತು. ಅವಳು ಅಲ್ಲಿ ನಿಲ್ಲದೆ ಮನೆ ಒಳಗೆ ಓಡಿದಳು. ಅದನ್ನು ನೋಡಿ ವಿಕ್ರಮ್, ನಾಚ್ಕೋತಿದ್ದಾಳ, ನನಗೆ ನಂಬೋಕೆ ಆಗ್ತಿಲ್ಲ, ಈ ಗಂಡು ಬೀರಿಗೆ ನಾಚ್ಕೊಳ್ಳೋಕ್ಕೂ ಬರುತ್ತೆ ಅಂತ ಎಂದ.
ಸಾನ್ವಿ
ವಿಕ್ರಮ್ ಮತ್ತು ಪ್ರೀತಮ್ಗೆ ಹೊರತುಪಡಿಸಿ ಇನ್ನುಳಿದವರಿಗೆ ಸಾನ್ವಿ ನಾಚಿಕೊಂಡು ಹೋಗಿಲ್ಲ, ಅವಳು ದುಃಖದಿಂದ ಹೋಗಿದ್ದು ಅಂತ ತಿಳಿದಿತ್ತು. ಆಗ ನಿತಿನ್, ಪ್ಲೀಸ್ ವಿಕ್ರಮ್, ನೀನೇ ಏನೇನೋ ಅಂದ್ಕೊಂಡು ಮಾತಾಡಬೇಡ, ಸಾನ್ವಿ ಯೋಚನೆ ಮಾಡೋಕೆ ಸ್ವಲ್ಪ ಟೈಮ್ ಬೇಕು ಅಂದರು ಎಂದು ಸಾನ್ವಿ ಬದಲಾಗಿ ಅವನೇ ಹೇಳಿದ. ವಿಕ್ರಮ್, ಏನು ಯೋಚನೆ ಮಾಡಬೇಕಾ? ಇದರಲ್ಲಿ ಯೋಚನೆ ಮಾಡೋಕೆ ಏನಿದೆ? ನಾನು, ಅಮ್ಮ, ಅಪ್ಪ ಎಲ್ಲರೂ ಒಪ್ಕೊಂಡಿದ್ದೀವಿ. ಅವಳು ಯಾರನ್ನು ಪ್ರೀತಿ ಮಾಡಿಲ್ಲ ಅಂದ್ಲು. ಇನ್ನೇನು ಪ್ರಾಬ್ಲಮ್? ನಮ್ಮ ನಿತಿನ್ಗೆ ಏನು ಕಮ್ಮಿ ಆಗಿದೆ? ಸ್ಮಾರ್ಟ್, ನೋಡೋಕೆ ಹೀರೋ ಥರ ಇದ್ದಾನೆ, ಜೊತೆಗೆ ಡಾಕ್ಟರ್, ಆಸ್ತಿ ಅಂತಸ್ತು ಯಾವುದರಲ್ಲೂ ಕಮ್ಮಿ ಇಲ್ಲ. ಅದು ಅಲ್ಲದೆ ಸಾನ್ವಿಗೆ ಸ್ಟೇಟಸ್ ಮ್ಯಾಟರ್ ಆಗಲ್ಲ, ಇನ್ಯಾಕೆ ಅವಳಿಗೆ ಟೈಮ್ ಎಂದ. ಅದನ್ನು ಕೇಳಿದ ಪಂಕಜ್ಗೆ ಕೋಪ ಬಂತು. ಅವನು, ಹೋ ನಿನಗೆ ಎಲ್ಲ ಗೊತ್ತಾ? ಹೆಣ್ಮಕ್ಳಿಗೆ ಅಷ್ಟಿದ್ರೆ ಸಾಕು ಅಂತ ಹೇಗೆ ಅಂದ್ಕೊಂಡೆ ನೀನು? ನಾನು ನೋಡಿದ ಮಟ್ಟಿಗೆ ಎಲ್ಲ ಹೆಣ್ಮಕ್ಳು ಒಂದೇ ಥರ ಇರಲ್ಲ.
ಪಲ್ಲವಿ, ರಮ್ಯಾ ನಮ್ಮಂಥ ಮಿಡ್ಲ್ ಕ್ಲಾಸ್ ಹುಡುಗರನ್ನ ಮದುವೆ ಆಗಿಲ್ವಾ? ಪಲ್ಲವಿ ನನಗೋಸ್ಕರ ಅವಳ ತವರನ್ನೇ ಬಿಟ್ಟು ಬಂದ್ಲು. ಇನ್ನು ಸಾನ್ವಿ ಎಲ್ಲರಿಗಿಂತ ಡಿಫ್ರೆಂಟ್. ನಿನಗೋಸ್ಕರ ನೀನು ಮನೆಗೆ ಬರಲಿ ಅನ್ನೋ ಕಾರಣಕ್ಕೆ ಕೆಲಸದವರ ಥರ ಬದುಕಿದ್ರು. ಯಾಕೆ ಎಲ್ಲ ಮರ್ತೋಯ್ತಾ? ಅಂಥವ್ರು ನಿತಿನ್ಗೆ ಆಸ್ತಿ ಇದೆ ಅನ್ನೋ ಕಾರಣಕ್ಕೆ ಮದುವೆ ಆಗೋಕ್ಕೆ ಒಪ್ಕೋತಾರೆ ಅನ್ಸುತ್ತಾ? ಅವರು ನೀನು ಯೋಚನೆ ಮಾಡೋ ಥರ ಯೋಚನೆ ಮಾಡೋದಿಲ್ಲ. ಅವರಿಗೂ ಒಂದು ಮನಸ್ಸಿದೆ. ಅಂದ ಚಂದ, ಆಸ್ತಿ, ಪದವಿ ಇದ್ಯಾವುದಕ್ಕೂ ಸಂಬಂಧ ಪಡದೆ ಇರೋ ಒಂದು ವಿಷಯ ಇರುತ್ತೆ ಕಣೋ, ಅದು ಅವರ ಹೃದಯಕ್ಕೆ ಸಂಬಂಧಪಟ್ಟಿದ್ದು. ಕೆಲವು ಸಲ ಮನಸ್ಸಿನಲ್ಲಿರೋದನ್ನು ಯಾರತ್ರನೂ ಹೇಳೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಹೆಣ್ಣು ಮಕ್ಕಳು ಒದ್ದಾಡ್ತಾ ಇರ್ತಾರೆ. ಅದು ಅಲ್ಲದೆ ಸಾನ್ವಿ ತಂದೆ ತಾಯಿ ಇಲ್ಲದೆ ಇರೋ ಹೆಣ್ಣು ಮಗು. ನಿಮ್ಮ ಅಪ್ಪ ಅಮ್ಮ ಎಷ್ಟೇ ಪ್ರೀತಿ ತೋರಿಸಿದ್ರೂ ಕೆಲವು ವಿಷಯಗಳನ್ನಾಗಲಿ ಮನಸ್ಸಿನಲ್ಲಿ ಇರೋ ನೋವನ್ನಾಗಲಿ ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಅದೆಲ್ಲವನ್ನು ಅರ್ಥ ಮಾಡಿಕೊಳ್ಳದೆ ಅದು ಹೇಗೆ ಜಡ್ಜ್ ಮಾಡಿದೆ ನೀನು ಎಂದ.
ಪಂಕಜ್ನ ಕೋಪ ನೋಡಿ ಎಲ್ಲರಿಗೂ ಆಶ್ಚರ್ಯ ಆಯಿತು. ಯಾಕಂದರೆ ಅವನಿಗೆ ಕೋಪ ಬರೋದು ತುಂಬ ವಿರಳ. ಆಗ ವಿಕ್ರಮ್, ಕೂಲ್ ಪಂಕಜ್, ಯಾಕೋ ಕೋಪ ಮಾಡ್ಕೋತಿದ್ಯಾ? ನಮ್ಮೆಲ್ಲರಿಗಿಂತ ನಿನಗೆ ತಾಳ್ಮೆ ಜಾಸ್ತಿ. ನಿನಗೆ ವರ್ಷಕ್ಕೆ ಒಂದು ಸಾರಿ ಕೂಡ ಕೋಪ ಬರಲ್ಲ, ಅದು ಬಂದರೆ ಸ್ವಲ್ಪ ಅಷ್ಟೆ. ಆದರೆ ಇವತ್ತು ಯಾಕೋ ಇಷ್ಟು ಹೈಪರ್ ಆಗ್ತಿದ್ಯಾ? It's okay. Saanvi ಬಗ್ಗೆ ಹಾಗೆ ಮಾತಾಡಿದ್ದು ತಪ್ಪಾಯಿತು, ನಾನು ಮರ್ತೇ ಬಿಟ್ಟಿದ್ದೆ. ಇಲ್ಲಿ ಸಾನ್ವಿಗೆ ಒಬ್ಬ ಅಣ್ಣ ಅಲ್ಲ, ಇಬ್ಬರು ಇದ್ದಾರೆ ಅಂತ. ಇವತ್ತು ಪ್ರೀತಮ್ ಮಾತ್ರ ಅಲ್ಲ, ಸಾನ್ವಿ ಹತ್ರ ನೀನು ರಾಖಿ ಕಟ್ಟಿಸ್ಕೊ. ಇರು, ಪಲ್ಲವಿಗೆ ಇನ್ನೂ ಒಂದು ರಾಖಿ ರೆಡಿ ಮಾಡೋಕ್ಕೆ ಹೇಳ್ತೀನಿ ಎಂದು ಮನೆಯ ಒಳಗೆ ಹೋದ. ಅವನು ಹೋದ ನಂತರ ಪ್ರೀತಮ್ ನಿತಿನ್ ಕಡೆ ನೋಡಿ ಏನೋ ಆಗಿದೆ ಅನ್ನೋ ಅನುಮಾನದಿಂದ, ಯಾಕೋ ಸಾಹೇಬ್ರು ಮುಖ ಡಲ್ಲಾಗಿದೆ, ಸಾನ್ವಿ ಟೈಮ್ ಕೇಳಿದ್ರು ಅಂತಾನಾ? ಹಾಗೆ ಕೇಳಿದರೆ ಮುಂದೆ ಒಪ್ಕೋಬಹುದು ಅಂತ ತಾನೇ ಎಂದ ತಕ್ಷಣ ಅಷ್ಟರವರೆಗೆ ಮುಚ್ಚಿಟ್ಟಿದ್ದ ನೋವು ದುಃಖವಾಗಿ ಹೊರಬಂತು. ನಿತಿನ್ ಕಣ್ಣಲ್ಲಿ ನೀರು ಹರಿಯುತ್ತಿತ್ತು. ಅದನ್ನು ನೋಡಿದ ಎಲ್ಲರಿಗೂ ಸಾನ್ವಿ ಇವನಿಗೆ ವಿಕ್ರಮ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿರಬಹುದಾ ಅನ್ನೋ ಅನುಮಾನ ಬಂತು. ಆಗ ಪಂಕಜ್, ನಿತಿನ್ ಯಾಕೋ ಏನಾಯಿತು, ಪ್ಲೀಸ್ ಅಳ್ಬೇಡ್ವೋ, ಏನಾಯಿತು ಅಂತ ಹೇಳೋ, ಎಷ್ಟು ಹುಡುಕಾಟ ಆಡ್ತೀಯ, ಆದರೆ ಹೀಗೆ ಹೆಣ್ಣು ಮಕ್ಕಳ ಥರ ಅಳ್ತೀಯ ಎಂದದ್ದನ್ನು ಕೇಳಿ ನಿತಿನ್, ಯಾರೋ ಹೇಳಿದ್ದು ಹೆಣ್ಮಕ್ಳು ಮಾತ್ರ ಅಳಬೇಕು ಅಂತ, ನೋವಾದರೆ ನಮಗೂ ಕಣ್ಣಲ್ಲಿ ನೀರು ಬರುತ್ತೆ ಎಂದ. ಆಗ ಪಂಕಜ್, ನಿನಗೆ ನೋವಾಯ್ತಾ, ಯಾಕೆ, ಯಾರು ನೋವು ಮಾಡಿದ್ದು ಎಂದವನು ರಾಹುಲ್ ಕಡೆ ನೋಡಿದ. ರಾಹುಲ್ ಏನು ಕೇಳು ಎಂಬಂತೆ ಕಣ್ಸನ್ನೆ ಮಾಡಿದ. ಪಂಕಜ್, ಹೇಳೋ ಏನಾಯಿತು, ನೀನು ಏನೂ ಹೇಳಿಲ್ಲ ಅಂದರೆ ನಮಗೆ ಏನೂ ಅರ್ಥ ಆಗಲ್ಲ ಎಂದು ಅವನ ಬೆನ್ನು ನೇವರಿಸಿದ. ಆಗ ನಿತಿನ್ ಪಂಕಜ್ನನ್ನು ತಪ್ಪಿಕೊಂಡು, ಪಂಕಜ್, ಸಾನ್ವಿ ಸಾನ್ವಿ ಇಲ್ಲ, ನಾನು ಹೇಳಲ್ಲ, ಅವರಿಗೆ ಪ್ರಾಮಿಸ್ ಮಾಡಿದ್ದೀನಿ ಎಂದ. ಪಂಕಜ್, ಏನಂತ ಪ್ರಾಮಿಸ್ ಮಾಡಿದ್ಯಾ ಹೇಳು ಎಂದಾಗ ನಿತಿನ್, ನೀವು ಹೇಳೋ ವಿಷಯನ ವಿಕ್ರಮ್ಗೆ ಹೇಳಲ್ಲ ಅಂತ ಎಂದ. ಆಗ ಪಂಕಜ್, ವಿಕ್ರಮ್ಗೆ ಹೇಳಲ್ಲ ಅಂತ ತಾನೇ ಪ್ರಾಮಿಸ್ ಮಾಡಿರೋದು, ನಮಗೆ ಯಾರಿಗೂ ಹೇಳಲ್ಲ ಅಂತ ಅಲ್ವಲ್ಲ, ನಮಗೆ ಹೇಳಿಲ್ಲ ಅಂದರೆ ಪ್ರಾಬ್ಲಮ್ ಏನು ಅಂತ ಗೊತ್ತಾಗಲ್ಲ, ಗೊತ್ತಾಗಿಲ್ಲ ಅಂದರೆ ಸಾಲ್ವ್ ಮಾಡೋದು ಹೇಗೆ, ನಮಗೆ ಹೇಳ್ಬಹುದು, ಹೇಳು ಪರವಾಗಿಲ್ಲ ಎಂದ. ನಿತಿನ್ ಮನಸ್ಸಿನಲ್ಲಿ, ಹೌದಲ್ವಾ, ಎಲ್ರಿಗೂ ವಿಷಯ ಗೊತ್ತಾದರೆ ಸಾನ್ವಿಗೆ ಇವರು ಹೆಲ್ಪ್ ಮಾಡ್ತಾರೆ, ಹೇಳಬೇಕು ಅಂದ್ಕೊಂಡೆ ಅಲ್ವಾ, ನಾನ್ಯಾಕೆ ಇಷ್ಟು ದಡ್ಡ ಆದೆ ಎಂದುಕೊಂಡವನು, ಹೇಳ್ತೀನಿ, ಆದರೆ ಸದ್ಯಕ್ಕೆ ವಿಷಯ ವಿಕ್ರಮ್ಗೆ ಗೊತ್ತಾಗೋದು ಬೇಡ, ನಿಶಾ ವಿಷಯ ಗೊತ್ತಾದ ಮೇಲೆ ಗೊತ್ತಾಗಲಿ, ಸಾನ್ವಿ ವಿಕ್ರಮ್ನ ಪ್ರೀತಿಸ್ತಿದಾರಂತೆ.
ಅಕಸ್ಮಾತ್ ಹಠ ಮಾಡಿ ನನ್ನನ್ನು ಮದುವೆ ಆಗಬೇಕು ಅಂತಿದ್ರೆ ನೀವು ತಾಳಿ ಕಟ್ಟೋದು ನನಗಲ್ಲ, ನನ್ನ ಹೆಣಕ್ಕೆ, ಇದಂತೂ ಶತಸಿದ್ಧ ಅಂದರು ಎಂದು ಸಾನ್ವಿ ಆಡಿದ ಎಲ್ಲ ಮಾತುಗಳನ್ನು ಪಂಕಜ್ ಬಳಿ ಹೇಳಿದ. ನಿತಿನ್ ಮಾತು ಮುಗಿದ ನಂತರ ಪಂಕಜ್ ಗಾಬರಿಯಿಂದ, ಅಯ್ಯೋ ದೇವ್ರೆ, ಸಾಯ್ತೀನಿ ಅಂದ್ರ, ಅದಕ್ಕೆ ನೀನೇನು ಹೇಳ್ದೆ ಎಂದ. ಅವನ ಪ್ರಶ್ನೆಗೆ ನಿತಿನ್, ಅದಕ್ಕೆ ನಾನು
ನಿಮ್ಮ ಮಾತಿಗೆ ಬೆಲೆ ಕೊಡ್ತೀನಿ, ಆದರೆ ಮದುವೆ ಆಗಲ್ಲ ಅಂತ ಈಗಲೇ ನಾನು ವಿಕ್ರಮ್ಗೆ ಹೇಳೋಕ್ಕಾಗಲ್ಲ. ಅದಕ್ಕೆ ನೀವು ನನ್ನ ವಿಷಯದಲ್ಲಿ ಯೋಚನೆ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕು ಅಂತ ವಿಕ್ರಮ್ನ ಕೇಳಿ. ಆಗ ಅವನು ಹ್ಞೂ ಅಂದೇ ಅಂತಾನೆ. ಆಗ ನಮಗೆ ಸಿಗೋ ಟೈಮಲ್ಲಿ ಏನಾದರೂ ಪ್ಲ್ಯಾನ್ ಮಾಡೋಣ. ಸದ್ಯಕ್ಕೆ ಈ ದಾರಿ ಬಿಟ್ಟರೆ ನನಗೆ ಯಾವ ಉಪಾಯ ಉಳಿತಿಲ್ಲ. ಪ್ಲೀಸ್ ಇದೊಂದು ಸಲ ನನ್ನ ಮಾತು ಕೇಳಿ ಅಂದೆ. ಆದರೆ ವಿಕ್ರಮ್ ಆಡಿದ ಮಾತಿಗೆ ಸಾನ್ವಿಗೆ ಬೇಜಾರಾಯಿತು ಅನಿಸುತ್ತೆ. ಅದಕ್ಕೆ ಅವರ ಬದಲು ಯೋಚನೆ ಮಾಡೋಕ್ಕೆ ಟೈಮ್ ಬೇಕು ಅಂದರು ಅಂತ ನಾನೇ ಹೇಳಿಬಿಟ್ಟೆ ಎಂದ. ಮುಂದೇನು, ಎಲ್ಲರೂ ಸೇರಿ ಸಾನ್ವಿ ವಿಕ್ರಮ್ನ ಒಂದು ಮಾಡ್ತಾರಾ ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ, ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.